ಹ್ಮ್
ಹುಡುಗಿ ಕೇಳಕ್ ಕಳ್ಸಿದ್ದೆ. ಅವಾಗ ಅವ್ರ ಅಪ್ಪಾಜಿ ಅವನಿಗೆ ಕೊಡಲ್ಲ ಇನ್ಯಾರಿಗೆ ಕೊಡೋಣ ನಾನು ಅಂತ, ಒಳ್ಳೆ ಹುಡುಗ ಕೊಡ್ತೀನಿ, ನನಗೆ ಒಂದ್ ತಿಂಗಳು ಟೈಮ್ ಬೇಕು ಅಂತ ಅಂತವ್ರ ಅಪ್ಪಾಜಿ.
ಹ್ಮ್ ಹ್ಮ್ ಹ್ಮ್
ಅವ್ರ ಅಪ್ಪಾಜಿ ಒಂದ್ ತಿಂಗಳು ಟೈಮ್ ಬೇಕು ಅಂತ ಅಂತು. ಆಮೇಲೆ ನಾನು ಸರಿ ಒಂದ್ ತಿಂಗಳಲ್ಲ ಇಷ್ಟೋ ಸನ ಕಾದೀನಿ ಅಂತ ಹೇಳಿ ಒಂದ್ ತಿಂಗಳು ಕಾದೆ. ಒಂದ್ ತಿಂಗಳು ಕಾದ್ಮೇಲೆ ಒಂದ್ ತಿಂಗಳದಾಗೆ ಅವಳು 15 ದಿವಸ ಮೆಸೇಜ್ ಮಾಡಿದ್ಲು, 15 ದಿವಸ ಫೋನ್ ಮೆಸೇಜ್ ಮಾಡಿದ್ಲು. ಆಮೇಲೆ ಸ್ಟಾಪ್ ಮಾಡಿದ್ಲು, ಅವಳು ಸ್ಟಾಪ್ ಮಾಡಿದ್ಲು. ಆಮೇಲೆ ನಾನು ಯಾಕೆ ಯಾಕೆ ಅಂತ ಕೇಳ್ತಾ ಇದ್ದೆ, ಇಗ್ನೋರ್ ಮಾಡ್ಕೊಂತಾನೆ ಬಂದ್ಲು. ಆಮೇಲೆ ಒಂದ್ ತಿಂಗ್ಳಾಯ್ತು, ಅವ್ರ ಅಪ್ಪಾಜಿ ಮನೆ ಮತ್ತೆ ಕಳ್ಸಿದೆ ನಾನೇ.
ಸರಿಪ್ಪ,
ಹೋದ್ ಸಬಲ ನಮ್ಮ ಮನೆಯಿಂದ ನಾನೇ ಕಳ್ಸಿದೆ.
ಮುಂದೆ ಹೋಗಪ್ಪ.
ಹೋಗ್ ಕೇಳಿದ್ರು ಮತ್ತೆ ನನ್ನ ಫ್ರೆಂಡು ನಮ್ ಚಿಕ್ಕಪ್ಪ ಇಬ್ರು ಹೋಗ್ ಕೇಳಿದ್ರು. ಅವಾಗ ಇಲ್ಲ ನಾವ್ ಕೊಡಲ್ಲ, ಇದ್ದೂರ ಕೊಡಲ್ಲ ನಾವು ಅಂತ ಅಂದ್ರು. ನಾನು 7 ವರ್ಷ ಲವ್ ಮಾಡೋದು ಇಡೀ ಊರಿಗೆ ಗೊತ್ತು, ಇಡೀ ಊರಿಗೆ ಗೊತ್ತಿತ್ತು. ಯಾಕೆಂದ್ರೆ ನಾನು ಅವ್ರ ಮನೆ ಊಟ ತಿಂಡಿ, ಅವ್ರ ಮನೆಗೆ ಹೋಗೋದು, ಅವ್ರ ತಮ್ಮ ನನ್ನ ಹತ್ರ ಊಟ ಕಾಸು ಇಸ್ಕೊಳೋದು, ಅವ್ರ ಅಪ್ಪಾಜಿ ಅವರಮ್ಮ ಕಾರ್ತಂಬ ನಮ್ಮ ಮನೆಗೆ ಅತ್ತಂಬ ಇತ್ತಂಬ ಎಲ್ಲ ಹೇಳೋದು. ನಾನು ಎಲ್ಲ ಮಾಡ್ತಿದ್ದೆ, ಏನು ಎಲ್ಲ ಒಂದೇ ಅಂತ ಹೇಳಿ ಎಲ್ಲ ಮಾಡ್ತಿದ್ದೆ ನಾನು. ನಾನು ಏನು ಅದ್ರ ಬಗ್ಗೆ ಏನು ತಲೆನ ಕೆಡ್ಸ್ಕೊಂಡಿದ್ದಿಲ್ಲ, ಚೆನ್ನಾಗಿದ್ದೆ. ಆಮೇಲೆ ನಾನು ಕೇಳಕ್ ಕಳ್ಸಿ ಎಲ್ಲ ಆದ್ಮೇಲೆ ಅವ್ರು ಒಂದ್ ತಿಂಗಳು ಟೈಮ್ ತಗೊಂಡು ಆ ಒಂದ್ ತಿಂಗಳು ಟೈಮ್ನಾಗೆ ಅವ್ರಿಗೆ ಬ್ರೈನ್ ವಾಶ್ ಮಾಡಿ, ಒಂದ್ ತಿಂಗಳು ಬ್ರೈನ್ ವಾಶ್ ಮಾಡಿ, ಆಮೇಲೆ ಒಂದ್ ತಿಂಗಳು ಬ್ರೈನ್ ವಾಶ್ ಮಾಡಿ ಆಮೇಲೆ ಅವ್ರು ಕೊಡಲ್ಲ ಅಂದ್ರು. ಇವತ್ತಿನ ತಗೊಂಡು ಏನ್ ಮಾಡ್ತೀನಿ ಸರ್ ವಸ್ತುವ? ನಾನು ಹೇಳೋದು ಹಂಗೆ ಹೇಳ್ತಾರೆ, ನನ್ ಮನ್ಸಿಗೆ ಆಗಿರೋ ನೋವು ನನಗೆ ಗೊತ್ತು, ಸರಿನಾ?
ಓಕೆ ಓಕೆ ಹಾ. ಎಷ್ಟು ವರ್ಷದಿಂದ ಲವ್ ಮಾಡ್ತಾ ಇದ್ರಿ ನೀವು?
7-8 ವರ್ಷ ಲವ್ ಮಾಡ್ತೀನಿ
ಅವರ ಹುಡುಗಿ ಇಷ್ಟ ಆಯ್ತಾ?
ಇತ್ತು ಸರ್. ನನ್ ಕೈ ಮೀರಿ ಪ್ರಯತ್ನ ಮಾಡಿದೆ, ಕೈ ಮೀರಿ ಪ್ರಯತ್ನ ಮಾಡಿದ್ವಿ ನಾನು. ಆದ್ರೂ ಒಂದು ವೀಕ್ನೆಸ್ ಎಲ್ಲಿ ಅಂದ್ರೆ ಅವಳು ಈಗ ಏನೇ ಆಗ್ಲಿ ನಾನು ಎಲ್ಲದಕ್ಕೂ ನಾನ್ ರೆಡಿ ಇರ್ಬೇಕಾದ್ರೆ ಅವಳು ಹಂಗೆ ಇರ್ಬೇಕಿತ್ತು ಸಪೋರ್ಟಿವ್ ಆಗಿ. ಅವಳು ಹೆಂಗಿದ್ಲು ಅಂದ್ರೆ ಒಂಥರ ಏನ್ ನೀನ್ ಹೇಳ್ದಂಗೆ ಎಲ್ಲ ಅಂತ ಇದ್ಲು. ಅವ್ರ ಮನೇಲಿ ಎಲ್ಲ ಬ್ರೈನ್ ವಾಶ್ ಮಾಡಿದ್ರು.
ಹ್ಮ್
ಹುಡುಗಿ ಬೇಡ ಅಂದ್ರೆ ಬೇಕು.
ಹುಡುಗಿ ಹೂ ಅಂತಾನೆ ಹೇಳಿದ್ ಸರ್, ಹೂ ಅಂತಾನೆ ಹೇಳಿದ್ದು. ಅವ್ರ ಮನೇಲಿ ನಾನು ನನ್ನ ಫ್ರೆಂಡ್ ಅಮ್ಮ ನಮ್ ಚಿಕ್ಕಪ್ಪನ ಇನ್ನೂ ಕಳ್ಸಿದ್ದೆ ಕೇಳಕ್ಕೆ ಅಂತ. ಒಂದ್ ತಿಂಗಳು ಅವ್ರ ಏನಂತ ಗೊತ್ತಾ, ಅವರಪ್ಪ ಚೇರ್ಮ ಕೊಟ್ಕೊಂಡು ನಮ್ ಚಿಕ್ಕಪ್ಪಗೆ ಅವನಿಗೆ ಕೊಡದೆ ಹಿಂಗ್ ಯಾರಿಗೆ ಕೊಡೋಣ, ಊರಲ್ಲಿ ದುಡ್ಡ ಮಾಡ್ತಾನೆ ಚೆನ್ನಾಗಿದ್ದಾನೆ, ಅವನಿಗೆ ಕೊಡದೆ ಹಿಂಗ್ ಯಾವನಿಗೆ ಕೊಡೋಣ ಅಂತ ಹೇಳಿ ಕಳ್ಸಿದ್ರು.
ಚೇತನ ಚೇತನ, ನಿಮ್ ಒಂದೇ ಊರ ಇಬ್ರದು?
ಇಬ್ಬರು ಒಂದೇ.
ಸರಿ, ಈಗ ಅವ್ರ ಕುಟುಂಬಸ್ಥರು ಮದುವೆ ನಿರಾಕರಣೆ ಮಾಡಿದ್ರೆ ಇವತ್ತು?
ಹ್ಞೂ ಸರ್, ಇವತ್ತಲ್ಲ ಒಂದ್ ವರ್ಷ ಆಗಿತ್ತು.
ಹಾ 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 ಸರಿ, ಇವತ್ತಿನ ಅಲ್ಲಿ ಘಟನೆ ಅಂತ ಹೇಳು.
ಒಂದು ವರ್ಷನೇ ಆಯ್ತು ಅಂದ್ರೆ ಒಂದು ವರ್ಷದಿಂದ ನಾನು ಬಿಟ್ಟಿದ್ದೆ. ಯಾಕೆಂದ್ರೆ ನನಗೆ ಸ್ವಲ್ಪ ಜವಾಬ್ದಾರಿ ಇತ್ತು, ನನಗೆ ಒಂದ್ ಸ್ವಲ್ಪ ಜವಾಬ್ದಾರಿ ನಂಗಿತ್ತು. ಅದನ್ನೆಲ್ಲ ಜವಾಬ್ದಾರಿ ಎಲ್ಲ ಕಳ್ಕೊಂಡು ಅವ್ಳು ಸಾಯಿಸ್ಲೇಬೇಕು ಅಂತ ಫಿಕ್ಸ್ ಆಗಿದ್ದೆ, ಮೈಂಡ್ ಸೆಟ್ ಅಲ್ಲಿ ಫಿಕ್ಸ್ ಇತ್ತು. ಯಾವಾಗ ಸಿಗ್ತಾರ ಅವತ್ತು ನನ್ ಜವಾಬ್ದಾರಿ ಮುಗಿದು ಒಂದ್ ಗಂಟೆ ಮುಂಚೆ ಸಿಕ್ಕರು ಸಾಯಿಸ್ಬೇಕು, 10 ದಿವಸ ಬಿಟ್ಟು ಒಂದ್ ವರ್ಷ ಬಿಟ್ಟು ಅಲ್ಲ, ಸಾಯತನಕ ಬಿಟ್ಟು ಸಾಯಿಸ್ಬೇಕು ಅಂತ ಇತ್ತು. 3 ಚಾಕು ತಂದಿದ್ದೆ, ಒಂದ್ ಅವಳಿಗೆ ಚುಚ್ಚಿ, ಇನ್ನೊಂದ್ ಮಿಸ್ ಆದ್ರೆ ಇನ್ನೊಂದು, ಲಾಸ್ಟಿಗೆ ನನಗೊಂದು ಅಂತ ಇಟ್ಕೊಂಡಿದ್ದೆ. ಏನ್ ಮಾಡ್ತೀರಾ, ಎಲ್ಲ ಹಾಳಾಗೋದು.